ಹಲೋ ಎವ್ರಿವನ್, ಹನ್ನೊಂದನೇ ಪ್ರಶ್ನೆಯನ್ನ ಗಮನಿಸಿ. ತ್ರಿಭುಜ ಎ ಬಿ ಸಿ ಸಮರೂಪಿ ತ್ರಿಭುಜ ಡಿ ಇ ಎಫ್. ಇಲ್ಲಿ ಎ ಬಿ ಎಷ್ಟಿದೆ? ನಾಲ್ಕು ಸೆಂಟಿಮೀಟರ್, ಬಿ ಸಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್, ಸಿ ಎ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಡಿ ಎಫ್ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ತ್ರಿಭುಜ ಡಿ ಇ ಎಫ್ ನ ಸುತ್ತಳತೆಯು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಸಮರೂಪಿ ತ್ರಿಭುಜಗಳಲ್ಲಿ ಅನುರೂಪ ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಸಮವಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಕೂಡ ಸಮಾನುಪಾತದಲ್ಲಿರುತ್ತೆ. ಅದೇ ರೀತಿ ಅವುಗಳ ಸುತ್ತಳತೆಯು ಕೂಡ ಸಮಾನುಪಾತದಲ್ಲಿರುತ್ತೆ ಅಂತ ಹೇಳ್ಬೋದು ನಾವು. ಹಾಗಾದ್ರೆ ಇವುಗಳಲ್ಲಿ ಈ ಒಂದು ತ್ರಿಭುಜ ಡಿಇ ಎಫ್ ನ ಸುತ್ತಳತೆ ಎಷ್ಟು ಬರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ಕೊಟ್ಟಿರೋ ದತ್ತಾಂಶಗಳನ್ನ ಬರ್ಕೊಳ್ಳೋಣ. ನೋಡಿ, ಇಲ್ಲಿ ತ್ರಿಭುಜ ಎ ಬಿ ಸಿ, ಅದೇ ರೀತಿ ತ್ರಿಭುಜ ಡಿ ಇ ಎಫ್ ಅಲ್ವಾ. ಸೊ ಇಲ್ಲಿ ಎ ಬಿ ಎಷ್ಟಿದೆ? ನಾಲ್ಕು ಸೆಂಟಿಮೀಟರ್. ಬಿ ಸಿ ಎಷ್ಟಿದೆ? ಮೂರು ಬಿಂದು ಐದು ಸೆಂಟಿಮೀಟರ್. ಸಿ ಎ ಎ ಸಿ ಎಷ್ಟಿದೆ? ಎರಡು ಪಾಯಿಂಟ್ ಐದು ಸೆಂಟಿಮೀಟರ್. ಸೊ ಅದೇ ರೀತಿ ಡಿ ಎಫ್, ಈ ತ್ರಿಭುಜದಲ್ಲಿ ಡಿ ಎಫ್ ಎಷ್ಟಿದೆ? ಡಿ ಎಫ್ ಏಳು ಪಾಯಿಂಟ್ ಐದು ಸೆಂಟಿಮೀಟರ್. ಡಿ ಎಫ್ ಎಷ್ಟಿದೆ? ಏಳು ಪಾಯಿಂಟ್ ಐದು ಸೆಂಟಿಮೀಟರ್. ಆದರೆ ಈ ಡಿ ಇ ಎಫ್ ನ ಸುತ್ತಳತೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಇವುಗಳು ಸಮರೂಪಿ ತ್ರಿಭುಜಗಳಾದ್ರೆ ಸೊ ಇವುಗಳ ಅನುಪಾತಗಳನ್ನ ನೋಡೋಣ. ನೋಡಿ, ಇಲ್ಲಿ ಎ ಬಿ ಬಾಗಿಲೆ ಡಿ ಇ ಬರಬ್ಬರಿ ಬಿ ಸಿ ಬಾಗಿಲೆ ಇ ಎಫ್ ಬರಬ್ಬರಿ ಎ ಸಿ ಬಾಗಿಲೆ ಡಿ ಎಫ್ ಅಲ್ವಾ. ಸೊ ನೋಡಿ, ಇಲ್ಲಿ ಯಾವ ಒಂದು ಬಾಹುಗಳನ್ನು ಕೊಟ್ಟಿದ್ದಾರೆ ನೋಡಿ, ಎ ಸಿಗೆ ಡಿ ಎಫ್ ಅನುರೂಪವಾಗಿದೆ. ಸೊ ಇವುಗಳನ್ನ ಅನುಪಾತಗಳು ಎಷ್ಟಿದೆ ಅಂತ ಚೆಕ್ ಮಾಡೋಣ ಫಸ್ಟ್. ನೋಡಿ, ಇಲ್ಲಿ ಎ ಸಿ ಬಾಗಿಲೆ ಡಿ ಎಫ್ ಅಲ್ವಾ. ಸೊ ಇಲ್ಲಿ ಎ ಸಿ ಬಾಗಿಲೆ ಡಿ ಎಫ್. ಸೊ ಇಲ್ಲಿ ಏನಿದೆ? ಎರಡು ಪಾಯಿಂಟ್ ಐದು ಬಾಗಿಲೆ ಏಳು ಪಾಯಿಂಟ್ ಐದು. ಸೊ ಹಾಗಾದ್ರೆ ಇದು ಇಪ್ಪತ್ತೈದು ಬಾಗಿಲೆ ಎಪ್ಪತ್ತೈದು. ಸೊ ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು ಮೂರ್ಲೆ, ಸೊ ಒಂದು ಬಾಗಿಲೆ ಮೂರ್ ಅಂತ ಆಯ್ತು. ಹಾಗಾದ್ರೆ ಇದೇನಾಯ್ತು ಮಕ್ಕಳ? ಈ ಬಾಹು ಒಂದಿದ್ರೆ ಡಿ ಎಫ್ ಏನಾಗದೆ ಈ ಒಂದು ಎ ಸಿಯ ಮೂರ್ ಪಟ್ಟಿದೆ ಅಂತ ಹೇಳ್ಬೋದು ನಾವು ಅಲ್ವಾ. ಸೊ ಎ ಸಿ ಒಂದಿದ್ರೆ ಸೊ ಅದರ ಮೂರು ಪಟ್ಟು ಡಿ ಎಫ್ ಇರುತ್ತೆ ಅಂತ ಹೇಳ್ಬೋದು. ಹಾಗಾದ್ರೆ ನಾವು ಈ ಎ ಬಿ ಸಿಯ ತ್ರಿಭುಜದ ಸುತ್ತಳತೆಯನ್ನ ನೋಡೋಣ. ಸೊ ಎ ಬಿ ಸಿ ತ್ರಿಭುಜದ ಸುತ್ತಳತೆ ಏನಾಗುತ್ತೆ? ಎ ಬಿ ಅಧಿಕ್ ಬಿ ಸಿ ಅಧಿಕ್ ಎ ಸಿ ಆಗತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಎ ಬಿ ಎಷ್ಟಿದೆ? ನಾಲ್ಕಿದೆ. ಪ್ಲಸ್ ಬಿ ಸಿ ಎಷ್ಟಿದೆ? ಮೂರು ಪಾಯಿಂಟ್ ಐದು. ಪ್ಲಸ್ ಎ ಸಿ ಎಷ್ಟಿದೆ? ಎರಡು ಪಾಯಿಂಟ್ ಐದು ಅಲ್ವಾ? ಸೊ ಇದೇನಾಗುತ್ತೆ? ನಾಲ್ಕು ಪ್ಲಸ್ ಮೂರು ಪಾಯಿಂಟ್ ಐದು ಏಳು ಪಾಯಿಂಟ್ ಐದು ಪ್ಲಸ್ ಎರಡು ಪಾಯಿಂಟ್ ಐದು ಹತ್ತು ಆಗತ್ತಲ್ವಾ? ಸೊ ಹತ್ತು ಸೆಂಟಿಮೀಟರ್ ಆಗತ್ತೆ. ಹಾಗಾದ್ರೆ ಇಲ್ಲಿ ನೋಡಿ, ತ್ರಿಭುಜ ಎ ಬಿ ಸಿ ಅಲ್ವಾ? ತ್ರಿಭುಜ ಎ ಬಿ ಸಿ ಯ ಸುತ್ತಳತೆ ಏನಾಗ್ತಾ ಇದೆ? ಹತ್ತು ಸೆಂಟಿಮೀಟರ್ ಆಗ್ತಾ ಇದೆ. ಹಾಗಾದ್ರೆ ತ್ರಿಭುಜ ಡಿ ಇ ಎಫ್, ಸೊ ಇವುಗಳ ಏನಾಗಿದೆ? ಒಂದು ಬಾಹುಗಳು ಯಾವ ರೀತಿ ಇದೆ? ಮೂರ್ ಪಟ್ಟಿದೆ ಅಂತ ಹೇಳ್ಬೋದು. ಈ ತ್ರಿಭುಜದ ಬಾಹುವಿನ ಮೂರ್ ಪಟ್ಟು ಈ ಒಂದು ಡಿ ಎಫ್ ನ ತ್ರಿಭುಜದ ಬಾಹು ಇದೆ ಅಂತ ಹೇಳಿದ್ರೆ ಅವುಗಳ ಸುತ್ತಳತೆಯು ಕೂಡ ಏನಾಗ್ತಾ ಇರುತ್ತೆ? ಸಮಾನುಪಾತದಲ್ಲಿರುತ್ತೆ ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಎಷ್ಟು ಬಂದಿದೆ ನಮ್ಗೆ? ತ್ರಿಭುಜ ಎ ಬಿ ಸಿ ಹತ್ತು ಸೆಂಟಿಮೀಟರ್ ಆದರೆ ತ್ರಿಭುಜ ಡಿ ಇ ಎಫ್ ಏನಾಗ್ತಾ ಇದೆ? ಮೂರ್ ಪಟ್ಟು ಅಂದ್ರೆ ಮೂರು ಗುಣಿಸು ಹತ್ತು ಅಲ್ವಾ? ಸೊ ಹಾಗಾದ್ರೆ ಮೂವತ್ತು ಸೆಂಟಿಮೀಟರ್ ಆಗತ್ತೆ. ಏನು ಡಿ ಇ ಎಫ್ ತ್ರಿಭುಜದ ಸುತ್ತಳತೆ. ಹಾಗಾದ್ರೆ ಈ ಹನ್ನೊಂದನೇ ಪ್ರಶ್ನೆಯ ಸರಿಯಾದ ಉತ್ತರ ಸಿ ಮೂವತ್ತು ಸೆಂಟಿಮೀಟರ್ ಆಗಿದೆ.